ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ ಅಂತ, ಬೇಗ ಆಗ್ತದೆ ಕೂಡ, ಖಾಲಿ ಹತ್ತು ನಿಮಿಷದಲ್ಲಿ ಆಗ್ತದೆ. ಇದರಲ್ಲಿ ಒಂದು ಗ್ಲಾಸ್ ಬೆಳ್ತಿಗೆ ಅಕ್ಕಿ ಉಂಟು. ಇದನ್ನುಂಟಲ್ಲ ನಾನು ರಾತ್ರಿ ನೆನೆ ಇಟ್ಟಿದ್ದೇನೆ. ಒಂದು ನಾಲ್ಕೈದು ಗಂಟೆ ಕೂಡ ನೆನೆ ಇಡ್ಬೋದು, ಎಂತ ಆಗುದಿಲ್ಲ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಕಪ್ ಆಗುವಷ್ಟು ಅನ್ನ ಹಾಕ್ಬೇಕು. ಇದು ಕುಚ್ಚಲಕ್ಕಿ ಅನ್ನ, ಕಜ್ಜೆ ಹಾಕಿದ್ದು. ನಿಮಗೆ ವೈಟ್ ರೈಸ್ ಕೂಡ ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ, ಎರಡು ಏಲಕ್ಕಿ, ಸ್ವಲ್ಪ ಬೆಲ್ಲದ ಹುಡಿ, ಜಾಸ್ತಿ ಬೇಡ, ಸ್ವಲ್ಪ ತಗೊಂಡಿದ್ದೇನೆ. ಇದು ಅರ್ಧ ಚಮಚ ಮೆಂತ್ಯ ಉಂಟು, ಇದನ್ನು ಕೂಡ ನೆನೆ ಇಟ್ಟು ತಂದದ್ದು. ಅರ್ಧ ಚಮಚ ಸಾಕು. ಇದೆಲ್ಲವನ್ನು ಒಟ್ಟಿಗೆ ಹಾಕುವ. ಮೆಂತ್ಯ ನೀವು ಹಾಕಲೇಬೇಕು. ಏಲಕ್ಕಿ ಎರಡು, ತೆಂಗಿನದು ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ಇಡುವ. ಬೆಲ್ಲ ಕೂಡ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇನ್ನು ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬುವ. ಹಿಟ್ಟು ಇಷ್ಟು ದಪ್ಪ ಇರಲಿ, ಜಾಸ್ತಿ ತೆಳು ಕೂಡ ಬೇಡ, ಜಾಸ್ತಿ ದಪ್ಪ ಕೂಡ ಬೇಡ. ಈ ರೀತಿ ಉಂಟು. ಈ ತೆಂಗಿನ ತುರಿ ಸ್ವಲ್ಪ ಇಟ್ಟಿದ್ದೇನಲ್ಲ, ಇದಕ್ಕೆ ಹಾಕುವ, ಮಿಕ್ಸ್ ಮಾಡುವ. ಹಾಕಿ ಒಂದು ತವ ಇಡುವ. ತವಕ್ಕೆ ಸ್ವಲ್ಪ ಎಣ್ಣೆ ಹಾಕುವ, ತೆಂಗಿನ ಎಣ್ಣೆ. ಈಗ ಒಂದು ಈರುಳ್ಳಿಯನ್ನು ಉದ್ದ ಉದ್ದ ತುಂಡು ಮಾಡಿ ತಂದೇನೆ. ಈ ಎಣ್ಣೆಯಲ್ಲಿ ಚಂದ ಮಾಡಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದ್ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ, ತುಂಡು ಮಾಡಿ ಹಾಕಿದ್ದು. ಇನ್ನು ಸಹ ಸ್ವಲ್ಪ ಕೆಂಪಗೆ ಆಗ್ಬೇಕು ಈರುಳ್ಳಿ. ಈರುಳ್ಳಿ ಸ್ವಲ್ಪ ತೆಗೆದಿಡುವ. ಈ ಹಿಟ್ಟನ್ನು ಇದಕ್ಕೆ ಹಾಕುವ. ನಿಮಗೆ ಬೇಕಿದ್ರೆ ಚಿಕ್ಕ ಚಿಕ್ಕ ತುಂಡು ಮಾಡಿ ತೆಂಗಿನಕಾಯನ್ನು ಕೂಡ ಹಾಕ್ಬೋದು ಇದಕ್ಕೆ. ಎಲ್ಲ ಹಿಟ್ಟನ್ನು ಹಾಕುದಿಲ್ಲ ಒಮ್ಮೆನೆ, ಯಾಕಂದ್ರೆ ತವ ಚಿಕ್ಕದಲ್ಲ. ಅರ್ಧ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಇದನ್ನು ಈರುಳ್ಳಿಯನ್ನು ತೆಗೆದಿಟ್ಟಿದ್ದೇನೆ, ಇದನ್ನು ಹಾಕುವ ಮೇಲೆ. ಇದು ಕಲ್ತಪ್ಪ ಸ್ವಲ್ಪ ಮೆಂತ್ಯ ಎಲ್ಲ ಹಾಕಿ ಮಾಡಿದ್ದು. ಹತ್ತಿರ ಮನೆ ಅಜ್ಜಿ ಹೇಳಿದ್ರು ಈ ರೀತಿ ನೀವು ಕಲ್ತಪ್ಪ ಮಾಡಿ ಅಂತ, ಅದಕ್ಕೆ ಈ ರೀತಿ ಮಾಡಿದ್ದು ಇವತ್ತು. ಒಂದು ಹತ್ತು ನಿಮಿಷ ಮುಚ್ಚಿಡುವ. ಕಡಿಮೆ ಉರಿ, ಗ್ಯಾಸಲ್ಲಿ ಆದ್ರೆ ಕಡಿಮೆ ಉರಿಯಲ್ಲಿ ಬೇಯಿಸಿದ್ರೆ ಆಯ್ತು, ಒಂದು ಹತ್ತು ನಿಮಿಷ ಸಾಕು. ಏಳು ನಿಮಿಷ ಆಗುವಾಗ ತೆಗೆಯುವ. ಎಲ್ಲ ಮಗುಚಿ ಹಾಕ್ಬೇಕು. ಇದು ಕಬ್ಬಿಣದ ಕವಳಿ, ಸ್ವಲ್ಪ ತಳ ಹಿಡಿತದೆ. ನೋಡಿ, ಅಡಿಭಾಗ ಸ್ವಲ್ಪ ಕಪ್ಪಾಯ್ತು. ಸ್ವಲ್ಪ ಬೆಂಕಿ ಜಾಸ್ತಿ ಆದ್ರೆ ಬೇಗ ಕಪ್ಪಾಗುದು. ಸ್ವಲ್ಪ ಸ್ವೀಟ್ ಉಂಟಲ್ಲ ಹಾಗೆ. ಇದು ಕಬ್ಬಿಣದ ಕವಳಿಯಲ್ಲಿ ಹಾಗೇನೆ. ಇದು ಸ್ವಲ್ಪ ಇನ್ನೊಂದು ಮೂರು ನಿಮಿಷ ಹೀಗೆ ಹಾಕಿ ಬೇಯಲಿ, ಕಡಿಮೆ ಉರಿಯಲ್ಲಿ.
ಈಗ ತೆಗೆಯುವ. ಈಗ ಸ್ವಲ್ಪ ತಣ್ಣಗಾದ ಮೇಲೆ ಎಲ್ಲ ತೆಗೆಯುವ ಇದರಿಂದ. ಸ್ವಲ್ಪ ತಣ್ಣಗೆ ಆಗಲಿ ಇಲ್ಲಿ. ಇದು ಕೂಡ ತಣ್ಣಗಾಯ್ತು. ಇದರಲ್ಲಿ ಕೂಡ ಚಿಕ್ಕದೊಂದು ಕಲ್ತಪ್ಪ ಮಾಡಿದ್ದೇವೆ ನೋಡಿ. ಇದು ಚಿಕ್ಕದು ನೋಡಿ, ಎರಡು ಕಲ್ತಪ್ಪ ಆಯ್ತು. ಇದು ಚಿಕ್ಕದಾಯ್ತು. ಅದು ಗುಂಡಿ ಪಾತ್ರೆಯಲ್ಲಿ ಮಾಡಿದ್ದು ನಾನು, ಬಾಣಲೆಯಲ್ಲಿ. ಇದು ತವದಲ್ಲಿ ಮಾಡಿದ್ದು ನೋಡಿ. ನೋಡಿ ಈ ರೀತಿ ಬಂದೆ ಕಲ್ತಪ್ಪ. ಅದು ಅಜ್ಜಿಯಲ್ಲಿ ಕೊಟ್ಟದ್ದು ಇದೇ ರೀತಿ ಮಾಡಿ ಅಂತ. ಅದೇ ರೀತಿ ನಾನು ಮಾಡಿದ್ದೇನೆ. ನಾನು ಮಾಡೋದಿದೆ ಸ್ವಲ್ಪ ಸಪ್ಪೆ ಮಾಡೋದು, ಸ್ವೀಟ್ ಹಾಕುದಿಲ್ಲ, ಸ್ವಲ್ಪ ಸ್ವೀಟ್ ಹಾಕಿ ಮಾಡಿದ್ದು.